ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ನಾಗರಿಕರು ಹಾಗೂ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸಿಎನ್ ಬಾಲಕೃಷ್ಣ, ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯಾಧ್ಯಕ್ಷರು, ರಾಜ್ಯ ಒಕ್ಕಲಿಗ ಸಂಘ. ಅಧಿಕಾರಿಗಳನ್ನ, ಶ್ರೀಮಂತರನ್ನ honey trap ಜಾಲಕ್ಕೆ ಬೀಳಿಸಿರೋದನ್ನ ಕೇಳಿರ್ತೀವಿ. ದುಡ್ಡಿರೋರ ಹಿಂದೆ ಚಂದದ ಹುಡುಗಿಯರನ್ನ ಬಿಟ್ಟು ಬ್ಲಾಕ್ ಮೇಲ್ ಮಾಡಿ ಹಣ ಮಾಡೋ ದಂಧೆ ಇದು. ಆದ್ರೆ ಇಲ್ಲಿ honey trap ಮಾಡೋ ಟೀಮ್ ಒಂದು ತಾವೇ ತೋಡಿದ ಹಳ್ಳಕ್ಕೆ ತಾವೇ ಬಿದ್ದಿದ್ದಾರೆ. ಅದು ಹೇಗೆ ಅಂತ ತೋರಿಸ್ತೀವಿ ಇಂದಿನ ಈ ವಿಡಿಯೋದಲ್ಲಿ. ಇದು ಕಲಬುರಗಿಯಲ್ಲಿ ನಡೆದಿರೋ ಘಟನೆ. ಅದೊಂದು ಗ್ಯಾಂಗ್ ಪೊಲೀಸರು ಸೇರಿದಂತೆ ಸರ್ಕಾರಿ ಅಧಿಕಾರಿಗಳನ್ನೇ ಟಾರ್ಗೆಟ್ ಮಾಡಿ honey trap ಮಾಡ್ತಿದ್ರು. ಅದಲ್ಲದೆ ಹಲವರಿಂದ ಲಕ್ಷ ಲಕ್ಷ ಹಣವನ್ನು ಸಹ ದೋಚಿದ್ರು. ಬೇರೆಯವರನ್ನ trap ನಲ್ಲಿ ಸಿಲುಕಿಸುತ್ತಿದ್ದ ಆರೋಪಿಗಳು ಇದೀಗ ತಾವೇ ತಂದ ಹುಡುಗಿಯರಿಂದ ತಾವೇ trap ಗೆ ಒಳಗಾಗಿದ್ದಾರೆ. ಕಲಬುರಗಿಯಲ್ಲಿ ದಲಿತ ಸೇನೆ ಎಂಬ ಹೆಸರಿನಲ್ಲಿ ಸಂಘಟನೆಯೊಂದನ್ನ ಕಟ್ಕೊಂಡಿದ್ದ ಗ್ಯಾಂಗ್ ಸದ್ಯ ಅಧಿಕಾರಿಗಳ ಸುಲಿಗೆಗೆ ಇಳಿದಿತ್ತು. ಇದಕ್ಕೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲ ಹುಡುಗಿಯರನ್ನ ಪರಿಚಯ ಸಹ ಮಾಡ್ಕೊಂಡಿದ್ರು. ಹುಡುಗಿಯರ ಹಣಕಾಸು ಪರಿಸ್ಥಿತಿ ತಿಳ್ಕೊಂಡು ಅವರಿಗೆ ದುಡ್ಡು ಮಾಡೋ ದಾರಿ ತೋರಿಸ್ತೀವಿ ಅಂತ ಪುಸಲಾಯಿಸಿದ್ರು. ಪಾಪ ಆ ಹುಡುಗಿಯರಿಗೆ ಹಣದ ಅವಶ್ಯಕತೆ ಇದ್ರಿಂದ ಮುಂದಿನ ಪರಿಣಾಮವನ್ನ ಯೋಚಿಸದೆ ತಪ್ಪು ಮಾಡಲು ಒಪ್ಕೊಂಡಿದ್ರು. ಹೀಗೆ 10ಕ್ಕೂ ಹೆಚ್ಚಿನ ಯುವತಿಯರನ್ನ ಸೇರಿಸಿಕೊಂಡು ಒಂದು ಟೀಮ್ ಸಹ ಕಟ್ಟಿದ್ರು. ಇದೆಲ್ಲ ಆದ್ಮೇಲೆ ದೊಡ್ಡ ದೊಡ್ಡ ಉದ್ಯಮಿಗಳನ್ನ, ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಿದ್ರು. ಅವರು ಕರೆತಂದ ಹುಡುಗಿಯರನ್ನ ಮುಂದೆ ಬಿಟ್ಟು ಅಧಿಕಾರಿಗಳ ಜೊತೆ ಪಲ್ಲಂಗ ಹಂಚುವಂತೆ ಹೇಳಿಕೊಳ್ತಿದ್ರು. ಅಧಿಕಾರಿಗಳು, ಉದ್ಯಮಿಗಳು ಯುವತಿಯರೊಂದಿಗೆ ಕಳೆದ ಖಾಸಗಿ ಫೋಟೋಗಳು ಹಾಗೂ ವಿಡಿಯೋಗಳನ್ನ ಮಾಡಿ ಅವರಿಂದ ಹಣವನ್ನ ವಸೂಲಿ ಮಾಡ್ತಿದ್ರು. ಹೀಗೆ ಆರೋಪಿಗಳು ಪೊಲೀಸ್ ಪೇದೆಯೊಬ್ಬನನ್ನ trap ನಲ್ಲಿ ಸಿಲುಕಿಸಿ 7 ಲಕ್ಷವನ್ನ ವಸೂಲಿ ಮಾಡಿದ್ರು. ಹಾಗೆ ಉದ್ಯಮಿಯೊಬ್ಬನಿಂದಲೂ 40 ಲಕ್ಷ ಹಣವನ್ನ ವಸೂಲಿ ಮಾಡಿದ್ರು. ಇಷ್ಟೇ ಆಗ್ತಿದ್ರೆ ಅವರು ಸಿಕ್ಕಿ ಬೀಳ್ತಿರ್ಲಿಲ್ಲ. ಹನಿ trapಗೆ ಒಳಗಾಗಿದ್ದ ಅಧಿಕಾರಿಗಳು ಮಾನ ಮರ್ಯಾದೆಗೆ ಹೆದರಿ ದೂರನ್ನ ಕೊಟ್ಟಿರ್ಲಿಲ್ಲ. ಈ ನಡುವೆ honey trap ನ ಗ್ಯಾಂಗ್ ನಲ್ಲಿ ಒಂದು ನಡಿಬಾರದ ಘಟನೆ ಒಂದು ನಡೆದೇ ಹೋಯ್ತು. ಹುಡುಗಿಯರನ್ನ ಮುಂದೆ ಬಿಟ್ಟು honey trap ಮಾಡ್ತಿದ್ದ ಆ ಟೀಮ್ ಮುಂದೆ ಅದೇ ಹುಡುಗಿಯರನ್ನ ತಾವು ಬಳಸೋಕೆ ಶುರು ಮಾಡಿದ್ರು. ಬೇರೆಯವರನ್ನ ಕೆಡ್ಡಾಕೆ ಕೆಡವಲೆಂದು ಕರೆತಂದಿದ್ದ ಹುಡುಗಿಯರ ಮೇಲೆ ಆರೋಪಿಗಳು ತಾವೇ ಲೈಂಗಿಕ ದೌರ್ಜನ್ಯವೆಸಗಲು ಪ್ರಾರಂಭಿಸಿದ್ರು. ಅಲ್ಲದೆ ಓರ್ವ ಯುವತಿಗೆ ಆರೋಪಿಗಳೇ ಗರ್ಭಪಾತವನ್ನ ಮಾಡಿಸಿದ್ರಂತೆ. ತಮ್ಮನ್ನ ಕರೆತಂದಿದ್ದವರಿಂದಲೇ ದೌರ್ಜನ್ಯಕ್ಕೆ ಒಳಗಾದ ಯುವತಿಯರು ಕಡೆಗೆ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಆರೋಪಿಗಳು ಮಾಡಿದ ಎಲ್ಲಾ ಕೃತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಯಾರ್ಯಾರಿಂದ ಹಣ ವಸೂಲಿಯನ್ನ ಮಾಡಿದ್ವಿ ಅನ್ನೋ ವಿಚಾರವನ್ನು ಕೂಡ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾರೆ. ಕೂಡಲೇ ಅಲರ್ಟ್ ಆದ ಸ್ಟೇಷನ್ ಬಜಾರ್ ಪೊಲೀಸರು honey trap ಮಾಡುತ್ತಿದ್ದ ದಲಿತ ಸೇನೆಯ ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಹಣವಂತ ಯಳಸಂಗಿ, ಪ್ರಭು ಹಿರೇಮಠ್, ರಾಜು ಲೆಂಗಟಿ, ಶ್ರೀಕಾಂತ್ ರೆಡ್ಡಿ, ಮಂಜು ಭಂಡಾರಿ ಸೇರಿದಂತೆ 8 ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಯಾರ್ಯಾರನ್ನೋ honey trap ಮಾಡಲು ಹೋಗಿದ್ದ ಗ್ಯಾಂಗ್ ಸದ್ಯ ಕಾನೂನಿನ trap ನಲ್ಲಿ ಸಿಲುಕಿದ್ದಾರೆ. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ನಾಗರಿಕರು ಹಾಗೂ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸಿಎನ್ ಬಾಲಕೃಷ್ಣ, ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯಾಧ್ಯಕ್ಷರು, ರಾಜ್ಯ ಒಕ್ಕಲಿಗ ಸಂಘ. ಕರ್ನಾಟಕ ಟಿವಿ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.